ನಮಸ್ಕಾರ ಸ್ನೇಹಿತರೆ, ಒಂದ್ ಸಣ್ಣ ಕತೆ. ಒಂದೂರು, ಆ ಊರಲ್ಲಿ ಒಬ್ಬ ಹುಡುಗ. ಈ ಹುಡುಗ ವಯಸ್ಸಿಗೆ ಬರ್ತಾನೆ, ಗ್ರಾಜುಯೇಷನ್ ಮುಗೀತೆ. ಮುಗಿದ್ಮೇಲೆ ಕೆಲ್ಸಕ್ಕೆ ಸೇರ್ಕೋತಾನೆ. ಏನಂತಂದ್ರೆ ಯಾವ ಕೆಲಸದಲ್ಲೂ ಒಂದ್ 3 ತಿಂಗಳ ಮೇಲೆ ಕೆಲಸ ಮಾಡಲ್ಲ. ಈ ಕೆಲ್ಸಕ್ಕೆ ಸೇರ್ಕೋ ಬಿಟ್ಬಿಡು, ಆ ಕೆಲ್ಸಕ್ಕೆ ಸೇರ್ಕೋ ಬಿಟ್ಬಿಡು, ಹಿಂಗೆ ಮಾಡ್ತಾ ಇರ್ತಾನೆ. ಹೀಗೆ ಒಂದ್ 4-5 ವರ್ಷ ಆಗ್ಬಿಡುತ್ತೆ. ಅವ್ರ ಪಾಪ ಅಪ್ಪ ಅಮ್ಮಂದ್ರು ಇರ್ತಾರಲ್ಲ, ಅವ್ರಿಗಂತೂ ನೋಡಿ ನೋಡಿ ಬೇಜಾರಾಗೋಗುತ್ತೆ, ಇನ್ನೇನ್ ಸೆಟ್ಲೇ ಆಗ್ತಾ ಇಲ್ವಲ್ಲ ಎಲ್ಲೂ ಅಂತ. ಸರಿ, ಅವನನ್ನ ಕರ್ಕೊಂಡು ಹೋಗಿ ಗುರುಗಳ ಹತ್ರ ಕರ್ಕೊಂಡು ಹೋಗ್ತಾರೆ. ಗುರುಗಳಿಗೆ ಹೇಳ್ತಾರೆ ಈ ತರ ಆಗ್ತಾ ಇದೆ ಅಂತ. ಗುರುಗಳು ಒಂದ್ ನಿಮಿಷ ಇರಿ, ನಾನು ಅವನ ಜೊತೆ ಮಾತಾಡ್ತೀನಿ ಅಂತ ಹುಡುಗನ್ ಕರ್ಕೊಂಡು ಹೋಗ್ತಾರೆ. ನೋಡಪ್ಪ, ಒಳ್ಳೆ ಕೆಲಸ ಆಯ್ತು, ನೀನ್ ಒಳ್ಳೆ ಹುಡುಗ, ಬಾಯಿಲಿ ಒಂದ್ ಸಣ್ಣ ಕೆಲಸ ಮಾಡ್ಬಿಟ್ ಬರೋಣ. ಸರಿ, ಅಲ್ಲಿ ಹೋಗ್ತಾರೆ. ಅಲ್ಲಿ ಮಾವಿನ ಹಣ್ಣಿಂದು ಬೀಜ ಇರುತ್ತೆ. ಸರಿ ಅಂತ ವಾಟೆ ಅಂತಾರಲ್ಲ ಇರುತ್ತೆ, ಅದನ್ನ ತಗೊಳ್ತಾರೆ. ತಗೊಂಡು ನೋಡಿ ಇದನ್ನ ಗಿಡ ನೆಡಬೇಕು, ಈ ಮಾವಿನ ಹಣ್ಣು ತಗೋ ಒಂದ್ ನಿಮಿಷ ತಗೊಳ್ತಾರೆ. ತಗೊಂಡು ಇಲ್ಲಿ ನೆಡು. ಸರಿ, ಆ ಹುಡುಗ ಏನ್ ಮಾಡ್ತಾನೆ, ಕಷ್ಟಪಟ್ಟೆಲ್ಲ ಹಳ್ಳ ತೋಡ್ತಾನೆ. ಆ ಮಾವಿನ ಹಣ್ಣನ್ನ ಒಳಗಡೆ ಹಾಕಿ ಹೂತಾಕ್ತಾರೆ, ನೀರ್ ಗೀರೆಲ್ಲ ಹಾಕ್ತಾರೆ, ಗೊಬ್ಬರ ಹಾಕ್ತಾರೆ, ಬೆಳಿಬೇಕಲ್ಲ ಗಿಡ. ಸರಿ, ಹುಡುಗನು ಪಾಪ ಕಷ್ಟಪಟ್ಟೆಲ್ಲ ಶ್ರದ್ಧೆಯಿಂದ ಮಾಡ್ತಾನೆ. ಮಾಡದ್ಮೇಲೆ ಒಂದ್ 5 ನಿಮಿಷ ಆಗಿರುತ್ತೆ ಅಷ್ಟೇ, ನಡ್ಕೊಂಡ್ ಬರ್ತಾ ಹೇಳ್ತಾರೆ, ಅಲ್ಲಿ ನಾವು ಈಗ ನೆಟ್ವಲ್ಲ, ಅದ್ ಗಿಡ ಬಿಟ್ಟಿದೆ ನೋಡ್ಕೊಂಡ್ ಬರೋಗು. ಈ ಹುಡುಗಂಗ್ ಡೌಟ್ ಆಗುತ್ತೆ, ಏನೋ ಗುರುಗಳಲ್ವಾ ಅಂತ ಓಡೋಗ್ತಾನೆ. ಓಡೋಗ್ ಬಂದು ನೋಡ್ಕೊಂಡ್ ಬಂದ್ ಹೇಳ್ತಾನೆ, ಗುರುಗಳೇ ಏನೂ ಇಲ್ಲ, ಹೆಂಗಿತ್ತು ಹಂಗೆ ಇದೆ. ಸರಿ, ಆಶ್ರಮದ ಒಳಗಡೆ ಬರ್ತಾರೆ. ಒಂಚೂರು ಒಂದು ಕಾಫಿ ಗೀಫಿ ಕೊಟ್ಬಿಟ್ಟು ಒಂದ್ ಅರ್ಧ ಗಂಟೆ ಆಗತ್ತೆ. ಆದ್ಮೇಲೆ ಮತ್ತೆ ಕೇಳ್ತಾರೆ, ಏ ಅಲ್ಲಿ ಗಿಡ ನೆಟ್ವಲ್ಲ ನೋಡು, ಗಿಡ ಏನಾದ್ರು ಚಿಗುರಿದ್ಯಾ ನೋಡ್ಕೊಂಬರೋಕು. ಸರಿ, ಹುಡುಗ ಗೊತ್ತವನಿಗೆ ಏನೋ ಆಗಿರಲ್ಲ ಅಂತ, ಆದ್ರೂ ಗುರುಗಳು ಹೇಳಿದಾರಲ್ಲ, ಓಡೋಗ್ತಾನೆ, ನೋಡ್ತಾನೆ, ಬಂದ್ ಹೇಳ್ತಾನೆ, ಗುರುಗಳೇ ಏನೂ ಆಗಿಲ್ಲ, ಹಂಗೆ ಇದೆ. ಸರಿ, ಇನ್ನ 1 ಅವರ್ ಆಗತ್ತೆ. ಆದ್ಮೇಲೆ ನೋಡಪ್ಪ, ಇವಾಗಂತೂ ಖಂಡಿತ ಗಿಡ ಬಿಟ್ಟು ಹಣ್ಣು ಬಿಟ್ಟಿರುತ್ತೆ, ನೋಡ್ಕೊಂಬರೋದು. ಹುಡುಗಂಗೆ ತಲೆ ಚಿಚ್ಕೋಬೇಕು ಅನ್ಸುತ್ತೆ, ಬಟ್ ಗುರುಗಳು ಹೇಳಿದ್ದಾರೆ. ಹೋಗ್ತಾನೆ, ನೋಡಿ ಬಂದ್ ಹೇಳ್ತಾನೆ, ಗುರುಗಳೇ ಏನಾಗಿಲ್ಲ, ಹೆಂಗಿದ್ಯಾ ಹಂಗೆ ಇದೆ, ಅರ್ಥ ಆಯ್ತಾ? ಗುರುಗಳು ಹೇಳ್ತಾರೆ, ಹಂಗಾದ್ರೆ ನಾವೇನೋ ತಪ್ಪು ಮಾಡಿದೀವಪ್ಪ, ಅಲ್ಲಿರ್ಬಾರ್ದು, ಬಾಯಿಲ್ಲ ನಿಮಿಷ. ಸರಿ, ಮತ್ತೆ ಅಲ್ಲಿ ಕರ್ಕೊಂಡು ಹೋಗ್ತಾರೆ. ತೆಗಿ ತೆಗಿ ಹಳ್ಳ ತೋಡು, ಹಳ್ಳ ತೋಡ, ಮಾವನ್ ತಗೋತಾರೆ. ಈ ಜಾಗ ಸರಿಗಿಲ್ಲ ಅನ್ಸುತ್ತೆ, ಬಾ ಪಕ್ಕದಲ್ಲಿ ಹೂತಾಕ. ಸರಿ, ಪಕ್ಕದಲ್ಲಿ ತೆಗಿತಾರೆ, ಅಲ್ಲೊಂದು ಹಳ್ಳ ತೋಡಿ ಅಲ್ಲಿ ಮಾವಿನ ಹಣ್ಣು ಹಾಕ್ತಾರೆ. ಮತ್ತೆ ಹೋಗ್ತಾರೆ. 5 ನಿಮಿಷ ಆದ ತಕ್ಷಣ ಹೇಳ್ತಾರೆ, ಏನಾದ್ರು ಬಂದಿದೆ ನೋಡೋಗೋ ಅಂತ. ಆ ಹುಡುಗಂಗೆ ಇದು ಏನ್ ಹುಚ್ಚತನ ಅಂತ ಇರಿಟೇಷನ್ ಆದ್ರೂ ಬರ್ತಾನೆ, ಬಂದ್ ನೋಡ್ಕೊಂಡು ಹೋಗ್ತಾರೆ. ಗುರುಗಳೇ ಏನೂ ಆಗಿಲ್ಲ. ಗುರುಗಳಂತಾರೆ, ಹಂಗಾದ್ರೆ ಈ ಜಾಗದಲ್ಲಿ ಏನೋ ಪ್ರಾಬ್ಲಮ್ ಇದೆ, ಇನ್ನೊಂದ್ ಕಡೆ ಹೂತಾಕಣ ಬಾ. ಸರಿ, ಮಾವಿನ ಹಣ್ಣು ತಗೊಂಡ್ ಮೂರನೇ ಕಡೆ ಇನ್ನೊಂದ್ ಕಡೆ ಹಾಕ್ತಾರೆ, ನೀರೆಲ್ಲ ಹಾಕಿ ಹೋಗ್ತಾರೆ. ಒಂದ್ ಅರ್ಧ ಗಂಟೆ ಆದ್ಮೇಲೆ ಗುರುಗಳು ಹೇಳ್ತಾರೆ, ಏ ಇವಾಗ ಲೋಗಪ್ಪ, ಮಾವಿನ ಹಣ್ಣು ಬಿಟ್ಟೇ ಇರುತ್ತೆ ಖಂಡಿತ, ಆ ಜಾಗ ಚೆನ್ನಾಗಿದೆ, ಬಿಟ್ಟಿರುತ್ತೆ ನೋಡೋ. ಈ ಹುಡುಗಂಗೆ ತಡೆಯಕ್ಕಾಗಲ್ಲ ಅಂತಾನೆ. ಗುರುಗಳೇ, ನೀವ್ ಇಷ್ಟು ಜ್ಞಾನಿಗಳು, ತಿಳ್ಕೊಂಡಿರೋರು, ಅಷ್ಟು ಕಾಮನ್ ಸೆನ್ಸ್ ಬೇಡವಾ? ಇಷ್ಟು ಬೇಗ ಅದು ಮಾವಿನ ಹಣ್ಣು ಬಿಡುತ್ತಾ? ಒಂದು. ಎರಡನೇದು, ನೀವು ಒಂದ್ ಕಡೆಯಿಂದ ಇನ್ನೊಂದ್ ಕಡೆ ಮಾವಿನ ಹಣ್ಣು ಪಾಪ ಗಿಡ ಬಿಡಕ್ ಒಂದ್ ಕಡೆ ಬಿಡ್ತಲೇ ಇಲ್ವಲ್ಲ, ನೀವು ಇಲ್ಲಿ ತೆಗಿತೀರಿ, ಅಲ್ಲಿ ಹೊತ್ತಾಕ್ತೀರಿ, ಅಲ್ಲಿ ತೆಗಿತೀರಿ, ಹಿಂಗ ಆಗ್ತಾ ಇದ್ರೆ ಆ ಬೀಜ ಎಲ್ಲ ಹಾಳಾಗುತ್ತೆ ಅಷ್ಟೇ, ಗಿಡ ಎಲ್ಲಿ ಬೆಳೆಯುತ್ತೆ ನಿಮ್ಗೆ? ಒಂದ್ ಕಡೆ ತಾನೇ ಇರ್ಬೇಕು. ಗುರುಗಳು ತಕ್ಷಣ ನಕ್ಕಿದ್ರು, ಹೇಳಿದ್ರು, ಅರ್ಥ ಆಯ್ತೇನೋ ನಿಂಗೆ, ನೀನು ಹಂಗೆ ಮಾಡ್ತಾ ಇರೋದು, ಅರ್ಥ ಆಯ್ತಲ್ಲ? ಹೆಂಗೆ ಈ ಮಾವಿನ ಗಿಡ ಆಗ್ಬೇಕು ಅಂದ್ರೆ ಒಂದೇ ಕಡೆ ಇರ್ಬೇಕು ಸ್ವಲ್ಪ ಹೊತ್ತು, ಸ್ವಲ್ಪ ದಿನ. ಹಂಗೇನೆ ನೀನುನು ಒಂದ್ ಕಡೆ ಸೆಟ್ಲ್ ಆಗಿ ಅದ್ ಏನು ಅಂತ ಅರ್ಥ ಮಾಡ್ಕೋಬೇಕು ಅಂದ್ರೆ ಕಷ್ಟ ಸುಖ ಇದ್ರೂನು ಅದನ್ನ ಅನುಭವಿಸ್ಕೊಂಡು ಒಂದ್ ಕಡೆ ಇರ್ಬೇಕು. ಒಂದ್ ಕಡೆ ಇದ್ರೆ ತಾನೇ ನಿನಗ್ ಗೊತ್ತಾಗೋದು, ನಿನ್ ರೂಟ್ಸ್ ಹೋಗಿ ನೀನ್ ಬೆಳೆದು ನಿನಗೆ ಅರ್ಥ ಆಗೋದು ಕೆಲ್ಸ. ಈ ತರ ಕೆಲ್ಸ ಬಿಡ್ತಾ ಇದ್ರೆ ಈ ಮಾವಿನ ಗತಿ ಆಯ್ತು ನೋಡು, ಒಂದ್ ಕಡೆಯಿಂದ ಇನ್ನೊಂದ್ ಕಡೆ ಬಿಟ್ಟಿದ್ದು ಹಂಗಾಗತ್ತಷ್ಟೇ, ನೀನ್ ಯಾವತ್ತೂ ಗಿಡ ಆಗೋದೇ ಇಲ್ಲ. ಅರ್ಥ ಆಯ್ತಲ್ಲ? ಹೋಗಿ ಶ್ರದ್ಧೆಯಿಂದ ಒಂದ್ ಕಡೆ ಕೆಲಸ ಮಾಡು. ಕಷ್ಟ ಸುಖ ಎಲ್ಲಾ ಕೆಲಸದಲ್ಲೂ ಇರುತ್ತೆ, ಬೇಜಾರು ಬೇಸರ ಎಲ್ಲಾ ಕೆಲಸದಲ್ಲೂ ಇರುತ್ತೆ, ಅರ್ಥ ಆಯ್ತಲ್ಲ? ಹೊಂದ್ಕೊಂಡು ಒಂದ್ ಕಡೆ ಸ್ವಲ್ಪ ದಿನ ಕೆಲಸ ಮಾಡ್ಬೇಕು ನೀನು, ಅರ್ಥ ಆಯ್ತಾ? ಹೋಗೋ ಮನೆಗೆ ಅಂತ ಕಳ್ಸಿದ್ರು.
ಸ್ನೇಹಿತರೆ, ಕಥೆ ಚೆನ್ನಾಗಿದೆಯಲ್ಲ? ನಮ್ಮಲ್ಲೂ ತುಂಬಾ ಜನಕ್ಕೆ ಇದು ಅನ್ವಯಿಸುತ್ತೇನೋ ಅನ್ಸುತ್ತೆ ಅಲ್ವಾ ಸ್ನೇಹಿತರೆ? Thank you so much for watching. Thank you.